ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಧಿ ತನ್ನ ಬಾಯ್ ಫ್ರೆಂಡ್ ಹತ್ರ ಫೋನಲ್ಲಿ, ಅವತ್ತು ನನ್ನ ಬರ್ತಡೇ ದಿನ 2 ಅವರ್ಸ್ ಪೊಲೀಸ್ ಸ್ಟೇಷನಲ್ಲಿ ಇದ್ದಿದ್ದಕ್ಕೆ ವಾಕರ್ಕೆ ಬಂದುಬಿಡ್ತು. ಅಲ್ಲಿ ಎಂಥ ಜನ ಇರ್ತಾರೆ, ಆ ಪೊಲೀಸ್ ಹೇಗೆ ಮಾತಾಡ್ತಾರೆ, ಪಾಪ ಅಮ್ಮ ಹೇಗಿದ್ದಾರೋ, ಏನು ತಿಂದರು, ನನಗಂತೂ ಅವರದ್ದೇ ಚಿಂತೆ ಆಗಿಬಿಟ್ಟಿದೆ ಅಂತಾಳೆ. ಅಲ್ಲ ಬೇಬಿ, ನೀನು ಒಂದು ಸಲ ಹೋಗಿ ಬರೋದಲ್ವಾ ಅಂತಾನೆ ಬಾಯ್ ಫ್ರೆಂಡ್. ಹಾಂ ಹೋಗಬೇಕು ಅಂತ ಆಚೆ ನೋಡುವಾಗ ಸುಪ್ರೀತ ಫೋನಲ್ಲಿ ಮಾತಾಡ್ತಾ ಆಚೆ ಈಚೆ ನೋಡ್ತಿರ್ತಾಳೆ. ಆಗ ಒಂದು ಕಾರ್ ಬಂದು ನಿಲ್ಲುತ್ತೆ. ಅದರಲ್ಲಿಂದ ಒಬ್ಬ ಮನುಷ್ಯ ಇಳಿದು ಸುಪ್ರೀತಾಗೆ ಬಂದು ಶೇಕ್ ಹ್ಯಾಂಡ್ ಮಾಡ್ತಾನೆ. ಇದನ್ನೆಲ್ಲ ನೋಡಿ ವಿಧಿ ಶಾಕ್ ಆಗ್ತಾಳೆ. ಬೇಬಿ ಅಂತ ಏನು ಸ್ವರ ಬರದೇ ಇದ್ದಾಗ ಹಲೋ ಅಂತಾನೆ ಬಾಯ್ ಫ್ರೆಂಡ್. ಇರು ಬೇಬಿ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿ ಅವರನ್ನೇ ನೋಡ್ತಿರ್ತಾಳೆ ವಿಧಿ. ನಂತರ ಸುಪ್ರೀತಾ ಅವನ ಜೊತೆ ಹೋಗ್ತಾಳೆ. ಈಚೆ ಅಜ್ಜಿಗೆ ಗಂಗಾ ಊಟ ತಿನ್ನಿಸ್ತಾ ಇನ್ನೇನು ಆಯಿತು ಮುಗ್ದೋಯ್ತು ಅಂತಾಳೆ. ಸಾಕು ಕಣೆ ಅಂತಾರೆ ಅಜ್ಜಿ. ಯಾಕಜ್ಜಿ, ನಾನು ಅಡುಗೆ ಚೆನ್ನಾಗೇ ಮಾಡಿಲ್ವಾ? ಆ ಡಾಕ್ಟ್ರು ಹೇಳಿದರು ಅಂತ ಕಮ್ಮಿ ಎಣ್ಣೆ ಹಾಕಿ ಇನ್ನೂ ಜಾಸ್ತಿ ಚೆನ್ನಾಗಿ ಅಡುಗೆ ಮಾಡಿದ್ದೀನಿ, ತಿನ್ನಿ ನೀವು ಅಂತಾಳೆ ಗಂಗಾ. ಏನು ಅಡುಗೆ ಮಾಡಿದರೆ ಏನು ಬಂತೆ, ಪಾಪ ನನ್ನ ಮಗಳು ಅಲ್ಲೇನು ತಿಂದ್ಲೋ ತಿನ್ನಲಿಲ್ವೋ, ನನ್ನ ಗಂಟ್ಲಲ್ಲಿ ಹೇಗೆ ತುತ್ತಿಳಿಯುತ್ತೆ ಅಂತಾರೆ ಅಜ್ಜಿ. ಅತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ, ನಾನು ಸ್ಟೇಷನಲ್ಲಿ ಮಾತಾಡಿದ್ದೀನಿ, ಅವ್ರು ಕಾವೇರಿನ ಚೆನ್ನಾಗೇ ನೋಡ್ಕೋತಾರೆ, ಹೇಗೂ ಅವಳನ್ನು ನಾಳೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ, ಖಂಡಿತ ಬೇಲ್ ಸಿಗುತ್ತೆ ಅಂತಾರೆ ಕೃಷ್ಣಕಾಂತ್. ನಿಜವಾಗ್ಲೂ ಕಾವೇರಿ ಬೇಗ ಮನೆಗೆ ಬರ್ತಾಳಲ್ವಾ ಅಂತಾರೆ ಅಜ್ಜಿ. ಹೌದು ಅತ್ತೆ, ಖಂಡಿತ ಬರ್ತಾಳೆ, ಊಟ ಮಾಡಿ ಅಂತಾರೆ ಕೃಷ್ಣಕಾಂತ್. ಅಷ್ಟಾದರೆ ಸಾಕು ಒಳೆ ಅಂದರೆ ಅಂತಾರೆ ಅಜ್ಜಿ. ಆಗ ವೈಷ್ಣವ್ ಬಂದು, ಅಜ್ಜಿ ಈಗ ಹೇಗಿದ್ದೀರಾ ಅಂತಾನೆ. ನನಗೇನೋ ಆಗಿದೆ, ಕಾವೇರಿ ಮನೆಗೆ ಬಂದರೆ ಸಾಕು, ಹಾಗೆ ಎದ್ದು ಕೂತ್ಕೊಂಡು ಬಿಡ್ತೀನಿ ಅಂತಾರೆ ಅಜ್ಜಿ. ಆಗ ಗಂಗಾ ವೈಷ್ಣವ್ ಕೈನಲ್ಲಿರೋ ಬೊಂಬೆನ ನೋಡಿ, ವೈಷ್ಣವಣ್ಣ ಈ ರಾಣಿ ಬೊಂಬೆ ಎಲ್ಲಿ ಸಿಕ್ತು ನಿಮಗೆ ಅಂತಾಳೆ. ಇದು ಕೀರ್ತಿ ಹತ್ರ ಇತ್ತು, ನನ್ನ ಮಹಾಲಕ್ಷ್ಮಿ ರಾಣಿಗೊಂಬೆ ಇದು, ಈ ಮನೇಲೇ ಇರಬೇಕು ಅಂತಾನೆ ವೈಷ್ಣವ್. ಕೀರ್ತಿ ಹತ್ರನಾ, ಅವಳಿಗೆ ಹೇಗೆ ಸಿಕ್ತು ಅಂತಾರೆ ಕೃಷ್ಣಕಾಂತ್. ಗೊತ್ತಿಲ್ಲ ಅಂತಾನೆ ವೈಷ್ಣವ್. ವೈಷ್ಣವ್, ಈ ಗೊಂಬೆ ಕಳೆದು ಹೋಗಿದೆ ಅಂತ ತಾನೇ ನೀನು ರಿಟ್ರೀಟ್ ಸೆಂಟರ್ ಅವರೆಲ್ಲ ಹುಡುಕ್ತಿದ್ದಿದ್ದು ಅಂತಾರೆ ಕೃಷ್ಣಕಾಂತ್. ಹೌದು, ಸೆಂಟ್ರಲ್ಲಿ ಕಳೆದು ಹೋಗಿತ್ತು, ಅದಕ್ಕೆ ಮಹಾಲಕ್ಷ್ಮಿ ತುಂಬ ಬೇಜಾರು ಮಾಡ್ಕೊಂಡಿದ್ರು, ಇವತ್ತು ಕೀರ್ತಿ ಮನೆಯಲ್ಲಿ ಇತ್ತು ತಗೊಂಡು ಬಂದೆ ಅಂತಾನೆ ವೈಷ್ಣವ್. ಈಚೆ ಲಾಯರ್ ಜೈಲಲ್ಲಿ ಕಾವೇರಿ ಹತ್ರ, ನನ್ನ ಹತ್ರ ನೀವು ಏನನ್ನು ಮುಚ್ಚಿಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿರ್ತಾರೆ. ಆಗ ಕಾವೇರಿ ನಡೆದಿರೋ ಸ್ಟೋರಿನೆಲ್ಲ ಹೇಳ್ತಾಳೆ. ನನ್ನ ಬೆಟ್ಟಕ್ಕೆ ಬಾ ಅಂತ ಕೀರ್ತಿ ಕರೆದ್ಲು, ಗನ್ನನ್ನು ತೋರಿಸಿದ್ಲು, ಟೈಮ್ ನೋಡಿಕೊಂಡು ನಾನು ಅವಳನ್ನು ಬೆಟ್ಟದಿಂದ ತಳ್ಳಿಬಿಟ್ಟೆ ಅಂತಾಳೆ ಕಾವೇರಿ. ಆಗ ಲಾಯರ್ ಲಕ್ಷ್ಮಿಗೇನು ಮಾಡಿದ್ರಿ ಅಂತ ಕೇಳ್ತಾರೆ. ಆಗ ಶಾಕ್ನಿಂದ ಕಾವೇರಿ ಅವರನ್ನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.